P U C ಪ್ರಥಮ ವರ್ಷದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಪ್ರಯೋಗ ಪ್ರಣತಿ ಅಭ್ಯಾಸ ಪುಸ್ತಕವನ್ನು ಹೇಗೆ ಬರೆಯೋದು ಅದರ ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡಿ, ಮೊದಲನೇ ಪಾಠ Duryodhanavilaapa. ಇಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ನೋಡಿ, ಒಬ್ಬ ವಿದ್ಯಾರ್ಥಿ ಬರೆದಿದ್ದು ಇಲ್ಲಿ ಕರೆಕ್ಟಾಗಿ ಚೆಕ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಕುರುಪತಿ ರಣರಂಗದಲ್ಲಿ ಏನನ್ನು ಮೆಟ್ಟಿ ನಡೆದನು? ಕುರುಪತಿ ನೋಡಿ, ರಣರಂಗದಲ್ಲಿ ದೊಡ್ಡ ದೊಡ್ಡ ಹೆಣಗಳನ್ನು ಮೆಟ್ಟಿ ನಡೆದನು. ನೋಡಿ, ಏನಾದರೂ ತಪ್ಪು ಬರೆದ್ರೆ ತಿದ್ದಲಿಕ್ಕೆ ಪೆನ್ಸಿಲ್ನಲ್ಲಿ ಬರೆಯಲಿಕ್ಕೆ ಹೇಳಿರ್ತೀವಿ, ಪೆನ್ಸಿಲ್ನಲ್ಲಿ ಬರೆದಿದ್ದಾರೆ. ಕುರುಪತಿ ರಣರಂಗದಲ್ಲಿ ದೊಡ್ಡ ದೊಡ್ಡ ಹೆಣಗಳನ್ನು ಮೆಟ್ಟಿ ನಡೆದನು. ರಣರಂಗದಲ್ಲಿ ಸಾಗುವಾಗ ದುರ್ಯೋಧನ ಯಾರ ನೆರವನ್ನು ಅವಲಂಬಿಸಿದ್ದನು? ರಣರಂಗದಲ್ಲಿ ಸಾಗುವಾಗ ದುರ್ಯೋಧನ ಸಂಜಯನ ನೆರವನ್ನು ಅವಲಂಬಿಸಿದ್ದನು. ಯಾರ ನೆರವನ್ನು ಅವಲಂಬಿಸಿದ್ದನು? ಸಂಜಯನ ನೆರವನ್ನು ಅವಲಂಬಿಸಿದ್ದನು. ಇನ್ನು ಪಿನಾಕಪಾಣಿ ಎಂದರೆ ಯಾರು? ನೋಡಿ, ಪಿನಾಕಪಾಣಿ ಅಂದರೆ ಶಿವ. ಪಿನಾಕ ಅಂದ್ರೇನು? ತ್ರಿಶೂಲ. ಯಾರು ತ್ರಿಶೂಲವನ್ನು ಧರಿಸಿರ್ತಾರೆ ಅಥವಾ ತ್ರಿಶೂಲವನ್ನು ಹಿಡಿದಿರ್ತಾರೆ ಅವನೇ ಶಿವ ಅಂತ. ಚಕ್ರವ್ಯೂಹವನ್ನು ರಚಿಸಿದ್ದು ಯಾರು? ಚಕ್ರವ್ಯೂಹವನ್ನು ರಚಿಸಿದ್ದು ಗುರು ದ್ರೋಣ ಅಥವಾ ರಚಿಸಿದವನು ಗುರು ದ್ರೋಣ. ಅಥವಾ ನೀವು ದ್ರೋಣಾಚಾರ್ಯ ಅಂತನ ಬರಿಬೋದು. ದ್ರೋಣಾಚಾರ್ಯ ಅಂತ, ದ್ರೋಣಾಚಾರ್ಯರು ಅಂತ ಬರಿಬೋದು. ಇಲ್ಲಿ ಮೂಡ್ತಾ ಇಲ್ಲ, ದ್ರೋಣಾಚಾರ್ಯರು ಅಂತ ಕೂಡ ಬರಿಬೋದು. ತಂದೆಗೆ ಜಲಾಂಜಲಿಯನ್ನು ಯಾರು ಕೊಡಬೇಕು? ನೋಡಿ, ಜಲಾಂಜಲಿ ಅಂದರೆ ತರ್ಪಣ ಬಿಡೋದು. ತಂದೆಗೆ ಜಲಾಂಜಲಿಯನ್ನು ಮಗನು ಕೊಡಬೇಕು. ಯಾರು ಕೊಡಬೇಕು? ಮಗನು ಕೊಡಬೇಕು. ದಿವ್ಯಜ್ಞಾನಿ ಎಂದು ಯಾರನ್ನು ಕರೆಯಲಾಗಿದೆ? ದಿವ್ಯಜ್ಞಾನಿ ಎಂದು ಸಹದೇವನನ್ನು ಕರೆಯಲಾಗಿದೆ. ಅಂಗಾಧಿಪತಿ ಯಾರು? ಅಂಗಾಧಿಪತಿ ಕರ್ಣ. ನಿಮಗೆ ಗೊತ್ತಲ್ಲ, ಗೊತ್ತಿದೆ ಕಥೆ. ದುರ್ಯೋಧನನು ಕರ್ಣನನ್ನು ಅಂಗರಾಜ್ಯಕ್ಕೆ ಅಧಿಪತಿಯನ್ನಾಗಿ ಮಾಡ್ತಾನೆ, ರಾಜನನ್ನಾಗಿ ಮಾಡ್ತಾನೆ. ಆದ ಕಾರಣ ಅಂಗಾಧಿಪತಿ ಯಾರು ಅಂದರೆ ಕರ್ಣ. ಹರಿಯು ಕರ್ಣನಿಂದ ಬೇಡಿದ್ದೇನು? ಇಲ್ಲಿ ಹರಿ ಅಂದರೆ ಯಾರು? ಇಂದ್ರ. ಇಂದ್ರನು ಕರ್ಣನಿಂದ ರಕ್ಷಾ ಕವಚವನ್ನು ಬೇಡಿದ್ದನು. ಏನು ಬೇಡಿದ್ದ ಆತ? ರಕ್ಷಾ ಕವಚವನ್ನು ಬೇಡಿದ್ದ. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ರಣರಂಗದಲ್ಲಿ ಬಿದ್ದಿದ್ದ ಅಭಿಮನ್ಯುವಿನ ಕಣೆ ಬ ಕಳೇಬರ ಯಾವ ರೀತಿ ಕಾಣುತ್ತಿತ್ತು? ನೋಡಿ, ರಣರಂಗದಲ್ಲಿ ಬಿದ್ದಂಥ ಅಭಿಮ ಅಭಿಮನ್ಯುವಿನ ಕಳೇಬರ ಯಾವ ರೀತಿ ಕಾಣ್ತಾ ಇತ್ತು? ಅರೆ ಮುಚ್ಚಿದ ಕಣ್ಣು.
ನೋಡಿ, ಆ ಶವ ಯಾವ ರೀತಿ ಕಾಣ್ತಾ ಇತ್ತಂದ್ರೆ ಅರ್ಧ ಮುಚ್ಚಿದ ಕಣ್ಣು, ಅರೆ ಮುಚ್ಚಿದ ಕಣ್ಣು, ಉತ್ಸಾಹದಿಂದ ಅರಳಿದ ಮುಖ. ನೋಡಿ, ಅಲ್ಲಿ ಒಂದು ಚಕ್ರವ್ಯೂಹವನ್ನು ಭೇದಿಸಲು ಹೊರಟಾಗ ಕೂಡ ಆತ ತುಂಬಾ ಉತ್ಸಾಹದಿಂದ ಹೋಗಿದ್ದ ಅಂತ. ಆದ ಕಾರಣ ಅದೇ ರೀತಿ ಅವನ ಮುಖ ಇತ್ತು ಅಂತ. ಉತ್ಸಾಹದಿಂದ ಅರಳಿದ ಮುಖ, ಕತ್ತರಿಸಿ ಹೋದ ಕೈ, ಅತೀ ಭಯಂಕರವಾದ ಕಚ್ಚಿದ ದವಡೆಯಿಂದ ಕೂಡಿ ಶತ್ರುಗಳು ಬಿಟ್ಟ ಬಾಣಗಳಿಂದ ನುಜ್ಜುಗುಜ್ಜಾದ ದೇಹ, ರಕ್ತದ ಸಮುದ್ರದಲ್ಲಿ ಅದ್ದಿದಂತೆ ಬಿದ್ದಿದೆ. ನೋಡಿ, ಇಲ್ಲಿ ಸ್ಪಷ್ಟವಾಗಿ ನಿಮ್ಗೆ ಕಾಣ್ಲಿಕ್ಕಿಲ್ಲ, ಇದು ಬಿದ್ದಿದೆ, ಅದ್ದಿದಂತೆ ಬಿದ್ದಿದೆ. ಯಾವ ಸಮುದ್ರದಲ್ಲಿ? ರಕ್ತದ ಸಮುದ್ರದಲ್ಲಿ. ನೋಡಿ, ಕವಿ ಹೇಗೆ ವರ್ಣನೆಯನ್ನು ಮಾಡಿದ್ದಾನೆ ಇಲ್ಲಿ. ರಕ್ತದ ಸಮುದ್ರದಲ್ಲಿ ಅದ್ದಿದಂತೆ ಬಿದ್ದಿದೆ ಅಂತ. ಅವನ ದೇಹ ಶತ್ರುಗಳು ಬಿಟ್ಟ ಬಾಣಗಳಿಂದ ನುಜ್ಜುಗುಜ್ಜಾಗಿ ರಕ್ತದ ಸಮುದ್ರದಲ್ಲಿ ಬಿದ್ದಿದೆ ಅಂತ. ದುರ್ಯೋಧನ ತನ್ನ ಮಗನ ಶವವನ್ನು ಕಂಡು ಹೇಗೆ ವ್ಯಥೆ ಪಡುತ್ತಾನೆ? ಮಗನು ತಂದೆಗೆ ತರ್ಪಣ ಕೊಡುವುದು ಯೋಗ್ಯವಾದದ್ದು. ನೋಡಿ, ಪದ್ಧತಿ ಪ್ರಕಾರ ಮಗನು ತಂದೆಗೆ ತರ್ಪಣ ಕೊಡಬೇಕು. ಈಗ ಅದು ಕೆಟ್ಟು ನಿನಗೆ ನಾನು ಕೊಡುವಂತಾಯಿತೇ ಮಗನೇ, ನೀನು ಕ್ರಮವನ್ನು ವ್ಯತ್ಯಾಸಗೊಳಿಸುವುದೇ? ಅಂದರೆ ಈ ಪದ್ಧತಿಯನ್ನು ನೀನು ತಪ್ಪಿಸಿಬಿಟ್ಟೆಲ್ಲ ಅಂತ ವ್ಯಥೆ ಪಡುತ್ತಾನೆ. ನೀನು ಈ ಕ್ರಮವನ್ನು ತಪ್ ತಪ್ಪಿಸಿಬಿಟ್ಟೆ ಅಂತ ಆತ ವ್ಯಥೆ ಪಡುತ್ತಾನೆ.
ಮುಂದಿನ ಪ್ರಶ್ನೆ ನೋಡಿ, ದುಶ್ಯಾಸನನು ಅಣ್ಣನಿಗೆ ತೋರಿದ್ದ ವಿನಯಶೀಲತೆ ಯಾವುದು? ದುಶ್ಯಾಸನಿಗೆ ತನ್ನ ಅಣ್ಣ ದುರ್ಯೋಧನನೆಂದರೆ ತುಂಬಾ ಪ್ರೀತಿ. ಎಲ್ಲದರಲ್ಲೂ ಅವನು ಮೊದಲನೆಯವನಾಗಿರಬೇಕು. ಅಂದರೆ ಎಲ್ಲದರಲ್ಲೂ ತನ್ನ ಅಣ್ಣ ದುರ್ಯೋಧನ ಮೊದಲಿಗನಾಗಿರಬೇಕು ಅಂತ ಆತ ಅನ್ಕೊಂತಾನೆ. ತಾಯಿಯ ಎದೆ ಹಾಲಿರಲಿ, ಸೋಮಾಮೃತವಿರಲಿ, ದಿವ್ಯ ಭೋಜನವಿರಲಿ, ಯಾವುದನ್ನು ಅಣ್ಣ ಸ್ವೀಕರಿಸಿದ ಮೇಲೆಯೇ ತಾನು ಸ್ವೀಕರಿಸುವ ವಿನಯಶೀಲತೆಯನ್ನು ತೋರಿದ್ದನು. ಅಂದರೆ ಅವನ ಎದುರಿಗೆ ಅಷ್ಟೊಂದು ವಿನಯಶೀಲತೆಯಿಂದ ಆತ ನಡೆದುಕೊಳ್ತಾ ಇದ್ದ.
ಕರ್ಣನ ಜನ್ಮ ರಹಸ್ಯವನ್ನು ಯಾರು ಯಾರು ಅರಿತಿದ್ದರು? ನೋಡಿ, ಕರ್ಣನ ಜನ್ಮ ರಹಸ್ಯವನ್ನ ದುರ್ಯೋಧನ, ನೋಡಿ ಇಲ್ಲಿ ದೀರ್ಘ ಇದು ಬರಬೇಕು, ಸರಿಯಾಗಿ ಬರಬೇಕು. ದುರ್ಯೋಧನ, ಕುಂತಿ, ಕೃಷ್ಣ, ಸೂರ್ಯ ಹಾಗೂ ಸಹದೇವ ಅರಿತಿದ್ದರು. ಕರ್ಣನ ಜನ್ಮ ರಹಸ್ಯವನ್ನ ದುರ್ಯೋಧನ, ಕುಂತಿ, ಕೃಷ್ಣ, ಸೂರ್ಯ ಹಾಗೂ ಸಹದೇವ ಅರಿತಿದ್ದರು. ದುರ್ಯೋಧನನು ಕರ್ಣನ ದಾನಗುಣವನ್ನು ಹೇಗೆ ಪ್ರಶಂಸಿಸಿದ್ದಾನೆ? ನೋಡಿ, ದುರ್ಯೋಧನನು ಕರ್ಣನ ದಾನಗುಣವನ್ನು ಹೇಗೆ ಹೊಗಳಿದ್ದಾನೆ ಆತ? ಹರಿಯು ಬಂದು ಬೇಡಿದಾಗ ರಕ್ಷಾ ಕವಚವನ್ನು ಕಿತ್ತುಕೊಟ್ಟೆ, ಕುಂತಿ ಬಂದು ಕೇಳಿದಾಗ ದಿವ್ಯಾಸ್ತ್ರಗಳನ್ನು ಕೊಟ್ಟೆ, ನಿನಗೆ ಸರಿಸಮಾನವಾದ ಸರಿಸಮಾನರಾದ ದಾನರು ಅಥವಾ ದಾನವೀರರು ಅಂತ ಅನ್ಬೋದು ನಾವು, ಮತ್ತು ಶೂರರು ಯಾರೂ ಇಲ್ಲ ನೋಡಿ, ಯಾರೂ ಇಲ್ಲ ಎಂದು ಪ್ರಶಂಸಿಸಿದ್ದಾನೆ. ಆ ರೀತಿ ಆತ ಹೊಗಳ್ತಾನೆ. ಅಂದರೆ ಯಾರು ಏನು ಕೇಳಿದರೂ ಕೊಡ್ತಾ ಇದ್ದ ಕರ್ಣ. ಆದ ಕಾರಣ ನಿನ್ನಂಥ ದಾನವೀರರು ಶೂರರು ಯಾರೂ ಇಲ್ಲ ಅಂತ ಪ್ರಶಂಸಿಸಿದ್ದಾನೆ. ಇದೇ ರೀತಿ ನಿಮ್ಮ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ನಾವು ಮಾಡ್ತೀವಿ. ಈಗಾಗಲೇ ನಮ್ಮ ಚಾನಲ್ನಲ್ಲಿ ಸಾಕಷ್ಟು ಪಾಠಗಳಿದ್ದು ಅವನ್ನು ಕೂಡ ನೋಡಿ, ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಎಲ್ಲರಿಗೂ ವಂದನೆಗಳು.